ಒಂದೂರಲ್ಲಿ ವೀರಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ವೀರಯ್ಯ ಅವನ ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿ ಇಬ್ರನ್ನು ಕಳ್ಕೊಂಡಿದ್ದ. ಆ ದಿನದಿಂದ ಏನಾದ್ರೂ ಒಂದು ಕೆಲಸ ಮಾಡ್ಕೊಂಡು ಅವನ ಜೀವನವನ್ನು ಸಾಗಿಸ್ತಾ ಇದ್ದ. ವೀರಯ್ಯ ವೆಂಕಟೇಶ್ವರ ಸ್ವಾಮಿಯ ಒಬ್ಬ ಅಪಾರವಾದ ಭಕ್ತ. ಯಾವಾಗ್ಲೂ ಅವನು ವೆಂಕಟೇಶ್ವರ ಸ್ವಾಮಿಗೆ ಪೂಜೆ ಮಾಡಿನೇ ಬೇರೆ ಕೆಲ್ಸನ ಶುರು ಮಾಡೋದು.
ನನ್ನ ಸ್ನೇಹಿತರು ಎಲ್ರೂ ಇವಾಗ ಪಟ್ಟಣಕ್ಕೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನಾನ್ ಮಾತ್ರ ಇನ್ನು ಇಲ್ಲಿ ಗ್ರಾಮದಲ್ಲೇ ಇದ್ದು ವ್ಯವಸಾಯ ಮಾಡ್ತಾ ಇದ್ದೀನಿ. ನನ್ನ ತಂದೆ ತಾಯಿ ಜೀವಂತವಾಗಿದ್ದಿದ್ರೆ ನನ್ನನ್ನು ಚೆನ್ನಾಗಿ ಓದಿಸ್ತಾ ಇದ್ರು. ನಾನ್ ಕೂಡ ಅವ್ರ ಥರ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಏನ್ ಮಾಡೋಕ್ಕಾಗುತ್ತೆ, ಆ ದೇವ್ರು ನನ್ನ ಹಣೆ ಬರಹ ಹೀಗೇನೆ ಇರ್ಬೇಕು ಅಂತ ಅಂದ್ಕೊಂಡಿದ್ದಾನೆ. ನನ್ನ ಹಣೆ ಬರಹದಲ್ಲಿ ಏನು ಅಂತ ಬರ್ದಿದ್ಯೋ ಅದೇ ರೀತಿ ನನ್ನ ಜೀವನನ ನಾನು ಬಾಳ್ಬೇಕು. ಹಾಗೇನೆ ಸ್ವಲ್ಪ ಹಣನ ಕೂಡಿಡ್ಲೇಬೇಕು.
ಹಾಗೆ ವೀರಯ್ಯನಿಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಅವನು ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದ. ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮೊದ್ಲು ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸ್ವಾಮಿ ಹತ್ರ ಅವನ ಸಂತೋಷ ಕಷ್ಟ ಏನೇ ಇದ್ರೂ ಹೇಳ್ಕೊಳ್ತಾ ಇದ್ದ. ಇದು ಹೀಗಿರುವಾಗ ಅದೇ ಊರಲ್ಲಿ ರಂಗಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ರಂಗಯ್ಯ ವೀರಯ್ಯನಿಗೆ ಹೇಗಾದ್ರೂ ಮದ್ವೆ ಮಾಡಿಡ್ಬೇಕು ಅಂತ ಅಂದ್ಕೊಂಡಿದ್ದ.
ನಿನಗೆ ಮದ್ವೆ ಮಾಡದೆ ನಾನು ಸಾಯಲ್ಲ ಕಣೋ, ಯಾಕಂದ್ರೆ ಅದು ನನ್ನ ಕೋರಿಕೆ. ಬೇಕಾದ್ರೆ ನೀನ್ ನೋಡ್ತಾ ಇರು, ನನಗೆ ವಯಸ್ಸಾಗಿ ಸಾಯೋಷ್ಟ್ರಲ್ಲಿ ನಿನಗೆ ನಾನು ಖಂಡಿತ ಮದುವೆ ಮಾಡಿಡ್ತೀನಿ. ನೀವು ನನ್ನ ತಂದೆಯ ಸ್ನೇಹಿತ, ನಿಮ್ ಮೇಲೆ ನನಗೆ ತುಂಬಾ ಮರ್ಯಾದೆ ಇದೆ. ಆದ್ರೆ ಈ ವಯಸ್ಸಲ್ಲಿ ರಾಮ ಕೃಷ್ಣ ಅಂತ ಬಹಳ ದಿನ ಬಿಟ್ಟು ನನಗೆ ಮದುವೆ ಮಾಡ್ಬೇಕು ಅಂತ ನೀವು ತುಂಬಾ ಕಷ್ಟಪಡ್ತಾ ಇದ್ದೀರಾ. ಇದು ಸರಿಯಿಲ್ಲ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ನನಗೆ ಅಂತ ಯಾರಾದ್ರೂ ಹುಟ್ಟಿದ್ರೆ ಖಂಡಿತ ಅವ್ರು ನನ್ನನ್ನ ಮದುವೆ ಮಾಡ್ಕೊಳ್ತಾರೆ. ನೀವು ಈ ರೀತಿ ಊರೆಲ್ಲ ತಿರುಗಾಡಿ ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳೋದ್ರಲ್ಲಿ ನನಗಿಷ್ಟನೇ ಇಲ್ಲ. ನೀನು ನನಗೆ ಮಗನ್ ತರ ಕಣೋ. ನನ್ ಮಗ ಈ ರೀತಿ ಮದುವೆ ಮಾಡ್ಕೊಳ್ಳದೆ ಒಬ್ಬಂಟಿ ಜೀವನ ಬಾಳ್ತಾ ಇದ್ರೆ ನನ್ನಿಂದ ನೋಡ್ಕೊಂಡು ಸುಮ್ನಿರಕ್ಕಾಗುತ್ತಾ? ಹೇಗಾದ್ರೂ ಮಾಡಿ ನಾನ್ ನಿನಗೆ ಒಂದ್ ಮದುವೆನ ಮಾಡಿಡ್ಲೇ ಇಡ್ತೀನಿ.
ಹಾಗೆ ರಂಗಯ್ಯ ಊರೂರಾಗಿ ತಿರ್ಗಾಡಿ ವೀರಯ್ಯನಿಗೋಸ್ಕರ ಒಂದು ಮದ್ವೆ ಸಂಬಂಧನ ಹುಡುಕ್ತಾ ಇದ್ರು. ಕೊನೆಗೆ ರಂಗಯ್ಯನಿಗೆ ಒಂದು ಒಳ್ಳೆ ಸಂಬಂಧನೂ ಸಿಕ್ತು. ಮರುದಿನ ಬೆಳಗ್ಗೆ ರಂಗಯ್ಯ ವೀರಯ್ಯನನ್ನ ಕರ್ಕೊಂಡು ಆ ಮದುವೆ ಹುಡುಗಿಯ ಮನೆಗೆ ಹೋದ್ರು.
ನೋಡಿದ್ರಲ್ವಾ, ಇವನೇ ನಾನ್ ಹೇಳಿದ ಹುಡುಗ. ಈ ಹುಡುಗನಿಗೆ ನೀವು ನಿಮ್ಮ ಹುಡುಗಿನ ಕೊಟ್ಟು ಮದ್ವೆ ಮಾಡಿಡ್ಬೇಕು.
ಏನು ವೀರಯ್ಯ ಅಂದ್ರೆ ಇವನ? ಇವನು ಹುಟ್ಟಿದಾಗ್ಲೇ ಇವನ ತಂದೆ ತಾಯಿ ತೀರ್ಕೊಂಡ್ರಲ್ವಾ? ಇಂಥ ಅನಾಥನಿಗೆ ನಾನ್ ಹೇಗೆ ನನ್ ಹುಡುಗಿನ ಕೊಡಕ್ಕಾಗೋದು? ವೀರಯ್ಯ ಅನ್ವಾಗ ಬೇರೆ ಯಾರೋ ಅಂತ ಅಂದ್ಕೊಂಡಿದ್ದೆ. ಇವನು ಅಂತ ಗೊತ್ತಾಗಿದ್ದಿದ್ರೆ ನಾನು ಬರ್ಲಿಕ್ಕೆ ಹೇಳ್ತಾನೆ ಇರ್ಲಿಲ್ಲ.
ಹಾಗಂತ ಆ ಹುಡುಗಿಯ ತಂದೆ ರಂಗಯ್ಯ ಹಾಗೂ ವೀರಯ್ಯನನ್ನ ಅವಮಾನ ಮಾಡ್ದ. ಪಾಪ ವೀರಯ್ಯ ತುಂಬಾನು ಬೇಜಾರಿಂದ ಅಲ್ಲಿಂದ ಹೊರಟು ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಬಂದು ಅಲ್ಲಿ ವಿಗ್ರಹದ ಮುಂದೆ ನಿಂತ್ಕೊಂಡು,
ಮದ್ವೆಗೆ ಹುಡುಗಿ ಹುಡ್ಕೊಂಡು ಹೋದ್ರೆ ಅವಮಾನ ಆಗುತ್ತೆ. ಈ ವಿಷಯ ನಿನಗ್ ಗೊತ್ತು ತಾನೆ? ಮತ್ತ್ಯಾಕ್ ನನ್ನನ್ನ ತಡಿಲಿಲ್ಲ? ಹುಟ್ಟಿದಾಗ್ಲಿಂದ ನಾನು ನಿಮ್ ಸೇವೆನೇ ಮಾಡ್ತಾ ಇದ್ದೀನಿ. ಆದ್ರೆ ನೀವು ನನಗೋಸ್ಕರ ಏನು ಮಾಡ್ತಾ ಇಲ್ಲ. ನೀವು ಕೂಡ ನನ್ನನ್ನ ಅನಾಥ ಅಂತ ದೂರ ಇಡ್ತಾ ಇದ್ದೀರಾ ಅಲ್ವಾ? ಇನ್ನು ನನ್ನಿಂದ ಬದುಕಕ್ಕಾಗಲ್ಲ. ಈ ಅವಮಾನಗಳನ್ನ ತಡ್ಕೊಂಡು ನನ್ನಿಂದ ಬಾಳಕ್ಕಾಗಲ್ಲ. ಇವಾಗ್ಲೇ ನಾನು ಹೇಗಾದ್ರೂ ನನ್ನ ಪ್ರಾಣನ ಬಿಟ್ಬಿಡ್ತೀನಿ.
ಹಾಗಂತ ಹೇಳಿ ವೀರಯ್ಯ ಆ ದೇವಸ್ಥಾನದಿಂದ ಹೊರಗಡೆ ಹೋಗ್ತಾ ಇದ್ದ. ಆ ಸಮಯದಲ್ಲಿ ಅವನಿಗೆ ಒಂದು ಧ್ವನಿ ಕೇಳಿಸ್ತು.
ವೀರಯ್ಯ, ಹೀಗೆ ಹೇಳಿದ್ರೆ ಹೇಗೆ? ಸ್ವಲ್ಪ ನಿಲ್ಲು. ಯಾರಿದು? ದೇವಸ್ಥಾನದಲ್ಲಿ ಪೂಜಾರಿ ಕೂಡ ಇಲ್ವಲ್ಲ? ನನ್ನನ್ನ ಕರ್ದಿದ್ ಯಾರು? ನಾನೇಪಾ, ನಿನ್ನ ವೆಂಕಟೇಶ್ವರ ಸ್ವಾಮಿ. ಸ್ವಲ್ಪ ನನ್ನ ಹತ್ರ ನೋಡು.
ಹಾಗೆ ವೆಂಕಟೇಶ್ವರ ಸ್ವಾಮಿ ಹೇಳಿದ್ರಿಂದ ವೀರಯ್ಯ ಸ್ವಾಮಿಯನ್ನು ನೋಡ್ದ.
ವೀರಯ್ಯ, ನಾನಿರುವಾಗ ನೀನ್ ಹೇಗೆ ಅನಾಥನಾಗ್ತೀಯ? ಒಂದೊಂದು ಕ್ಷಣನೂ ನಾನು ನಿನ್ನನ್ನ ಕಾಪಾಡ್ಕೊಂಡ್ ಬರ್ತಾ ಇದ್ದೀನಿ. ಚಿಕ್ಕ ವಯಸ್ಸಲ್ಲಿ ನಿನ್ನ ಊರಿನಲ್ಲಿ ನಡೆದ ಅಪಘಾತದಲ್ಲಿ ನಿನ್ನ ತಂದೆ ತಾಯಿ ಇಬ್ರು ತೀರ್ಕೊಂಡಿರ್ಬೋದು. ಆದ್ರೆ ನಿನಗೇನೂ ಆಗ್ಲಿಲ್ವಲ್ಲ? ಆವಾಗ್ಲೂ ಕೂಡ ನಿನ್ನನ್ನ ಕಾಪಾಡಿದ್ದು ನಾನೇ ಅಲ್ವಾ? ಆ ದಿನದಿಂದ ಈ ದಿನದವರೆಗೂ ನೀನು ಒಬ್ಬಂಟಿಯಾಗಿರ್ಬೋದು. ಆದ್ರೆ ನಿನಗೆ ಯಾವುದೇ ಕಷ್ಟನೂ ಬರದೇ ಇರುವ ಹಾಗೆ ನೋಡ್ಕೊಳ್ತಾ ಇರೋದು ನಾನೇ ಅಲ್ವಾ? ಹೀಗೆ ಒಂದೊಂದು ವಿಷಯದಲ್ಲೂ ನಿನ್ನನ್ನ ಕಾಪಾಡ್ತಾ ಬರ್ತಿರೋದು ನಾನಲ್ವಾ? ಆದ್ರೆ ನೀನು ನನ್ನನ್ನ ಅವಮಾನ ಮಾಡಿದ್ರೆ ಹೇಗೆ ಹೇಳು? 24 ಗಂಟೆ ಕೂಡ ನಾನು ಈ ದೇವಸ್ಥಾನದಲ್ಲಿ ಇದ್ದೀನಿ ಅಂದ್ರೆ ಅದು ಯಾರಿಗೋಸ್ಕರ? ನಿನ್ನಂಥವ್ರಿಗೋಸ್ಕರ ಅನ್ನೋದು ನಿನಗೆ ಗೊತ್ತಿಲ್ವಾ? ಸ್ವಾಮಿ, ನಿಜವಾಗ್ಲೂ ನೀವು ನನ್ನನ್ನ ಗಮನಿಸ್ತಾ ಇದ್ದೀರಾ? ನಾನ್ ಮಾಡೋ ಒಂದೊಂದ್ ಕೆಲ್ಸದಲ್ಲೂ ನನ್ ಜೊತೆಗೆ ನೀವೇ ಇರೋದಾ? ಹೌದು ವೀರಯ್ಯ. ಹಾಗಾದ್ರೆ ನಾನು ನಿಮ್ಮ ಹತ್ರ ಮಾತಾಡಿದೆಲ್ಲ ತಪ್ಪು, ನನ್ನನ್ನ ಕ್ಷಮಿಸ್ಬಿಡಿ. ಇವಾಗ ನೀವು ನನಗೊಂದು ಮಾತು ಕೊಡ್ಬೇಕು. ಏನ್ ವೀರಯ್ಯ ಅದು? ಈ ಕ್ಷಣದಿಂದ ನಾನು ಯಾವಾಗ ಕರೆದ್ರೂ ಸರಿ ನೀವು ನನ್ ಮುಂದ್ಗಡೆ ಬರ್ಬೇಕು. ನನ್ನ ಕಷ್ಟ ಸುಖ ಎಲ್ಲಾನು ನಾನು ನಿಮ್ಮ ಹತ್ರ ಹೇಳ್ತೀನಿ. ನಾವಿಬ್ರು ಸೇರಿ ಆಟಾಡ್ಬೇಕು. ಇದಕ್ಕೆ ನೀವು ಒಪ್ಕೊಳ್ಳೇಬೇಕು.
ಹಾಗಂತ ವೀರಯ್ಯ ಸ್ವಾಮಿಯ ಹತ್ರ ಬೇಡ್ಕೊಂಡ. ಅದಕ್ಕೆ ವೆಂಕಟೇಶ್ವರ ಸ್ವಾಮಿ ಈ ರೀತಿ ಹೇಳಿದ್ರು.
ನಿನಗೆ ಹಣ ಬೇಕು ಅಂದ್ರೆ ಕೇಳು, ಕೊಡ್ತೀನಿ. ಅದೇ ರೀತಿ ಆಸ್ತಿ ಸಂಪತ್ತು ಏನೇ ಬೇಕಾದ್ರೂ ಸರಿ ನಾನು ಕೊಡ್ತೀನಿ. ಆದ್ರೆ ಯಾವಾಗ್ಲೂ ನಾನು ನಿನ್ ಜೊತೆನೇ ಇರ್ಬೇಕು ಅಂತ ಕೇಳೋದು ನ್ಯಾಯ ಅಲ್ಲ ತಾನೆ? ಯಾಕಂದ್ರೆ ಈ ಪ್ರಪಂಚದಲ್ಲಿ ನೀನ್ ಮಾತ್ರ ನನ್ನ ಭಕ್ತ ಅಲ್ಲ ಅಲ್ವಾ? ಎಷ್ಟೋ ಜೀವರಾಶಿಗಳು ಇದೆ, ಅವುಗಳೆಲ್ಲವನ್ನು ಕಾಪಾಡುವುದು ನನ್ನ ಜವಾಬ್ದಾರಿನೇ ಅಲ್ವಾ? ಅದೆಲ್ಲವನ್ನು ಬಿಟ್ಟು ನಾನು ನಿನ್ ಜೊತೆನೇ ಇದ್ರೆ ಏನಾಗೋದು ಹೇಳು? ಹಾಗಾದ್ರೆ ಸರಿ ಸ್ವಾಮಿ, ನಾನು ಇವಾಗ್ಲೇ ಹೋಗಿ ಅನ್ಕೊಂಡ ಹಾಗೆ ಆತ್ಮಹತ್ಯೆ ಮಾಡ್ಕೊಳ್ತೀನಿ. ಅರೆ ಸರಿ ಸರಿ, ನೀನು ಕೇಳಿದ ಹಾಗೆ ನಾನು ಯಾವಾಗ್ಲೂ ನಿನ್ ಜೊತೆನೇ ಇರ್ತೀನಿ, ನಿನ್ ಜೊತೆನೇ ಮಾತಾಡ್ತೀನಿ, ಹಾಗೇನೆ ನಿನ್ ಜೊತೆ ಆಟಾಡ್ತೀನಿ ಕೂಡ.
ಹಾಗಂತ ವೆಂಕಟೇಶ್ವರ ಸ್ವಾಮಿ ವೀರಯ್ಯನಿಗೆ ಮಾತು ಕೊಟ್ರು. ಆ ದಿನದಿಂದ ವೀರಯ್ಯ ಬೆಳಗ್ಗೆ ಎದ್ದಾಗ್ಲೇ ದೇವಸ್ಥಾನಕ್ಕೆ ಹೋಗೋದು, ಯಾರು ಇಲ್ದೇ ಇರುವ ಸಮಯ ನೋಡಿ ಸ್ವಾಮಿಯನ್ನು ಬರ ಕೇಳಿ ಅವನ ಕಷ್ಟ ಸುಖ ಎಲ್ಲ ಅವ್ರ ಜೊತೆನೇ ಮಾತಾಡ್ತಿದ್ದ.
ಇಲ್ ನೋಡಿ ಸ್ವಾಮಿ, ನಾನು ನನ್ ಕೈಯಾರೆ ನಿಮಗೋಸ್ಕರ ಪಾಯಸ ಮಾಡಿ ತಗೊಂಡ್ ಬಂದಿದ್ದೀನಿ. ಈ ಪಾಯಸನ ತಿಂದು ರುಚಿ ಹೇಗಿದೆ ಅಂತ ಹೇಳಿ.
ಹಾಗೆ ವೀರಯ್ಯ ಕೊಟ್ಟ ಪಾಯಸವನ್ನ ಸ್ವಾಮಿ ರುಚಿ ನೋಡಿ ಈ ರೀತಿ ಹೇಳಿದ್ರು.
ಹೇಗಿದೆ ಸ್ವಾಮಿ? ಆಹಾ, ತುಂಬಾ ಅದ್ಭುತವಾಗಿದೆ. ಭಕ್ತರು ಪ್ರೀತಿಯಿಂದ ನನಗೆ ಏನೇ ಕೊಟ್ರು ಅದು ನನಗೆ ತುಂಬಾ ಇಷ್ಟ ಆಗುತ್ತೆ.
ಹಾಗಂತ ಸ್ವಾಮಿ ಹೇಳಿದನ್ನ ಕೇಳಿ ವೀರಯ್ಯ ತುಂಬಾ ಸಂತೋಷಪಟ್ಟ. ಆ ಕ್ಷಣದಿಂದ ಅವನು ಸ್ವಾಮಿಯ ಬಗ್ಗೆ ಯೋಚನೆ ಮಾಡಿ ಮೈಮರೆತು ಸಂತೋಷವಾಗಿದ್ದ.
ಸ್ವಾಮಿ ನನ್ನನ್ನ ತುಂಬಾನೇ ಮೆಚ್ಕೊಂಡ್ರು.
ಹಾಗಂತ ವೀರಯ್ಯ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಒಂದ್ ಜಾಗದಲ್ಲಿ ಕಾಲ್ಜಾರಿ ಕೆಳಗಡೆ ಬಿದ್ಬಿಟ್ಟ. ಆವಾಗ ಅವನಿಗೆ ಕೆಲವರು ಸಹಾಯ ಮಾಡಿದ್ರು. ಅವನು ಬಿದ್ದಿದ್ದನ್ನ ನೋಡಿ ಅವರು ನಗಾಡ್ತಾ ಇದ್ರು.
ಅರೆ, ಒಬ್ರು ಕೆಳಗಡೆ ಬಿದ್ರೆ ಸಹಾಯ ಮಾಡ್ಬೇಕು, ಅದನ್ ಬಿಟ್ಬಿಟ್ಟು ಈ ರೀತಿ ನಗಾಡ್ತೀರಾ? ಲೋ, ನೀನೊಬ್ಬ ಅನಾಥ. ಜೀವನದಲ್ಲಿ ನಿನ್ ತರ ಒಬ್ಬ ಅನಾಥನಿಗೆ ಯಾರಾದ್ರೂ ಸಹಾಯ ಮಾಡ್ತಾರಾ? ಹಾಗಿರುವಾಗ ನಾವು ಮಾತ್ರ ಯಾಕೋ ಸಹಾಯ ಮಾಡ್ಬೇಕು? ನೀವು ಸಹಾಯ ಮಾಡಿಲ್ಲ ಅಂದ್ರೆ ನನಗೇನಂತೆ? ನನಗೆ ಸಹಾಯ ಮಾಡಕ್ಕೆ ಆ ವೆಂಕಟೇಶ್ವರ ಸ್ವಾಮಿ ಇದ್ದಾರೆ. ನೀವು ನನ್ನ ಹತ್ರ ಮಾತಾಡ್ದಿದ್ರು ಪರವಾಗಿಲ್ಲ, ನನ್ ಜೊತೆ ಮಾತಾಡಕ್ಕೆ ಆ ಸ್ವಾಮಿ ಇದ್ದಾರೆ.
ಹಾಗಂತ ವೀರಯ್ಯ ಹೇಳಿದನ್ನ ಕೇಳಿ ಅಲ್ಲಿದ್ದವರು ಎಲ್ರೂ ಜೋರಾಗಿ ನಗಾಡ್ತಾ ಇದ್ರು.
ಪಾಪ, ಒಬ್ನೇ ಇದ್ದು ಇದ್ದು ಇವನಿಗೆ ಹುಚ್ಚಿಡ್ದಿದೆ ಅಂತ ಕಾಣಿಸ್ತಿದೆ. ಇಲ್ಲಾಂದ್ರೆ ದೇವ್ರು ಮಾತಾಡ್ತಿದ್ದಾನ ಅಂತ ಹೇಳ್ತಾನಾ? ನಿಮಗೆ ನಂಬಿಕೆ ಇಲ್ವಾ? ಹಾಗಾದ್ರೆ ಬನ್ನಿ, ಇವಾಗ್ಲೇ ಅದು ನಿಜ ಅಂತ ನಾನು ತಿಳಿಸ್ತೀನಿ.
ಹಾಗೆ ವೀರಯ್ಯ ಅವನ್ ಜೊತೆ ಅವರೆಲ್ಲನ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ. ಅಲ್ಲಿದ್ದ ವೆಂಕಟೇಶ್ವರ ಸ್ವಾಮಿಯ ಹತ್ರ ಈ ರೀತಿ ಹೇಳ್ದ.
ನೋಡಿ ಸ್ವಾಮಿ, ನೀವು ನನ್ನ ಹತ್ರ ಮಾತಾಡ್ತಿದ್ದೀರಾ ಅಂದ್ರೆ ಇವ್ರು ಯಾರು ನಂಬ್ತಾನೇ ಇಲ್ಲ. ದಯವಿಟ್ಟು ಇವಾಗ ನೀವು ನನ್ನ ಹತ್ರ ಮಾತಾಡಿ ಇವ್ರೆಲ್ರಿಗೂ ಬುದ್ಧಿ ಹೇಳಿಕೊಡಿ.
ಹಾಗಂತ ವೀರಯ್ಯ ಎಷ್ಟೇ ಹೇಳಿದ್ರೂ ಸರಿ, ಸ್ವಾಮಿ ಮಾತ್ರ ವೀರಯ್ಯನ ಹತ್ರ ಆವಾಗ ಮಾತಾಡ್ಲೇ ಇಲ್ಲ.
ನೋಡಿದೀಯ ವೀರಯ್ಯ, ಎಲ್ಲ ನಿನ್ನ ಭ್ರಮೆ. ಇವಾಗ್ಲೂ ಏನು ಕೆಟ್ಟ ಹೋಗಿಲ್ಲ. ಪಟ್ಟಣದಲ್ಲಿ ಹೋಗಿ ಒಂದು ಒಳ್ಳೆ ಡಾಕ್ಟರ್ ಹತ್ರ ತೋರ್ಸ್ಕೊ.
ಹಾಗಂತ ಹೇಳಿ ಅವ್ರೆಲ್ರೂ ಹೊರಗಡೆ ಹೋದ್ರು. ವೀರಯ್ಯನಿಗೆ ತುಂಬಾನೇ ಕೋಪ ಬಂತು.
ಸ್ವಾಮಿ, ಇದೆಲ್ಲ ನೀವು ಬೇಕು ಬೇಕು ಅಂತ ಮಾಡಿದ್ರಿ ಅಲ್ವಾ? ನೋಡ್ತಾ ಇರಿ, ಇವಾಗ್ಲೇ ನಾನ್ ನನ್ನ ಪ್ರಾಣನ ಬಿಟ್ಬಿಡ್ತೀನಿ.
ಹಾಗಂತ ವೀರಯ್ಯ ಆ ಊರಲ್ಲಿರುವ ಬೆಟ್ಟದ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದ. ಅದನ್ನ ನೋಡಿ ಊರಿನವರು ಅವನನ್ನ ತಡಿತಾ ಇದ್ರು. ಆದ್ರೆ ವೀರಯ್ಯ ಮಾತ್ರ ಅವರ ಮಾತಿಗೆ ಬೆಲೆ ಕೊಡದೆ ಆ ಬೆಟ್ಟದ ಮೇಲೆ ನಡ್ಕೊಂಡು ಹೋಗ್ತಾನೆ ಇದ್ದ. ಅಷ್ಟ್ರಲ್ಲಿ ಒಬ್ರು ವಯಸ್ಸಾದ ವ್ಯಕ್ತಿ ವೀರಯ್ಯನ ಹತ್ರ ಈ ರೀತಿ ಹೇಳಿದ್ರು.
ಇಲ್ ನೋಡಪ್ಪ, ವೀರಯ್ಯ ಅಂದ್ರೆ ನೀನೇನಾ? ನೀನು ಪಾಯಸ ತುಂಬಾ ಚೆನ್ನಾಗಿ ಮಾಡ್ತೀಯಾ ಅಂತೆ ನಮ್ಮೂರಲ್ಲಿದ್ದ ವೆಂಕಟೇಶ್ವರ ಸ್ವಾಮಿ ನನ್ನ ಹತ್ರ ಹೇಳಿದ್ರು. ನೀನು ಮೊನ್ನೆ ಪಾಯಸ ಮಾಡಿ ಕೊಟ್ಟೆ ಅಂತೆ, ಆ ಪಾಯಸ ರುಚಿ ತುಂಬಾ ಚೆನ್ನಾಗಿತ್ತು ಅಂತ ನಮ್ಮೂರಿನವ್ರ ಹತ್ರ ಹೇಳಿದ್ದಾರೆ.
ಹಾಗೆ ಆ ವ್ಯಕ್ತಿ ಹೇಳಿದ್ದನ್ನ ಕೇಳಿ ಊರಿನವರು ಎಲ್ರೂ ಆಶ್ಚರ್ಯಪಟ್ರು.
ಹೌದು, ನಮ್ಮ ಊರು ಯಾವುದು ಅಂತ ಗೊತ್ತಾ? ವೈಕುಂಠ. ನಾನು ಯಾರೋ ಅಲ್ಲ, ಸ್ವಾಮಿಯ ವಾಹನ. ನೀನು ಮಾಡಿದ ಪಾಯಸ ತುಂಬಾ ಚೆನ್ನಾಗಿತ್ತು ಅಂತ ಸ್ವಾಮಿ ವೈಕುಂಠದಲ್ಲಿ ನಮ್ಮ ಎಲ್ಲರ ಹತ್ರನೂ ಹೇಳಿದ್ರು. ಸ್ವಾಮಿ ನಮ್ಮ ಎಲ್ಲರ ಹತ್ರ ಮಾತಾಡ್ತಾ ಇದ್ದ ಸಮಯದಲ್ಲಿ ನೀನು ಇವರನ್ನೆಲ್ಲ ಕರ್ಕೊಂಡು ದೇವಸ್ಥಾನಕ್ಕೆ ಬಂದಿದೀಯ. ಸ್ವಾಮಿ ಮಾತಾಡಿಲ್ಲ ಅಂತ ಕೋಪ ಮಾಡ್ಕೊಂಡ್ ಬಂದೆ. ಆದ್ರೆ ಅಲ್ಲಿ ನೋಡು, ಸ್ವಾಮಿ ನಿನಗೋಸ್ಕರ ಹೇಗೆ ಬರ್ತಾ ಇದ್ದಾರೆ ಅಂತ.
ಆವಾಗ ಊರಿನವರು ಎಲ್ರೂ ಹಿಂದಿರುಗಿ ನೋಡಿದಾಗ ಸ್ವಾಮಿ ವೀರಯ್ಯನಿಗೋಸ್ಕರ ಓಡ್ಕೊಂಡು ಬರ್ತಾ ಇದ್ರು. ಅದನ್ನು ನೋಡಿ ಊರಿನವರು ಹಾಗೂ ವೀರಯ್ಯ ಎಲ್ರೂ ಆಶ್ಚರ್ಯಪಟ್ರು.
ಸ್ವಾಮಿ, ನನ್ನನ್ನ ಕ್ಷಮಿಸ್ಬಿಡಿ ಸ್ವಾಮಿ. ನಿಮ್ಮನ್ನ ನಾನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ನಿಮಗೆ ನಾನು ತುಂಬಾ ತೊಂದರೆ ಕೊಟ್ಬಿಟ್ಟಿದ್ದೀನಿ. ಪರವಾಗಿಲ್ಲ ವೀರಯ್ಯ, ನನಗೆ ನನ್ನ ಭಕ್ತರಿಗಿಂತ ದೊಡ್ಡ ವಿಷಯ ಅನ್ನೋದು ಏನೇ ಇಲ್ಲ. ನನ್ನ ಭಕ್ತರಿಗೋಸ್ಕರ ನಾನು ಯಾವಾಗ್ಲೂ ಇದೇ ರೀತಿ ಬರ್ತಾ ಇರ್ತೀನಿ.
ಹಾಗಂತ ಸ್ವಾಮಿ ವೀರಯ್ಯನ ಹತ್ರ ಮಾತಾಡ್ತಾ ಇದ್ರು. ಹಾಗೆ ವೀರಯ್ಯ ಊರಿನವರ ಹತ್ರ ಸ್ವಾಮಿ ಅವನತ್ರ ಮಾತಾಡೋದು ನಿಜ ಅಂತ ನಿರೂಪಣೆನೂ ಮಾಡ್ದ. ಒಂದು ಊರಲ್ಲಿ ರಂಗಮ್ಮ ಅನ್ನುವ ಒಬ್ಳು ಆಕೆ ಇದ್ಲು. ರಂಗಮ್ಮನ ಗಂಡ ರಂಗಯ್ಯ ತೀರ್ಕೊಂಡಿದ್ರಿಂದ ಪಾಪ ಅವಳು ಅವಳಿಗಿಂತ ಇರುವ ಒಬ್ಳೇ ಒಬ್ಳು ಮಗಳು ಪ್ರಿಯಾಗೋಸ್ಕರನೇ ಬಾಳ್ತಾ ಇದ್ಲು. ರಂಗಮ್ಮನ ಹತ್ತಿರ ಸುಮಾರು ಹಸುಗಳು ಇತ್ತು. ಆ ಹಸುಗಳು ಕೊಡುವ ಹಾಲನ್ನ ಮಾರಿ ಸಿಗೋ ಹಣದಲ್ಲಿ ಮನೇನ ನೋಡ್ಕೊಳ್ತಿದ್ಲು.
ರಂಗಮ್ಮನ ಹತ್ರ ಲಕ್ಷ್ಮಿ ಅನ್ನುವ ಮಾತಾಡುವ ಹಸು ಇತ್ತು. ಆ ಹಸು ಅಂದ್ರೆ ಅವ್ರೆಲ್ಲರಿಗೂ ತುಂಬಾನೇ ಪ್ರೀತಿ.
ಪ್ರಿಯಾ, ನೀನ್ ಹೇಗಮ್ಮ ಓದ್ತಾ ಇದ್ದೀಯಾ? ಚೆನ್ನಾಗಿ ಓದ್ತಿದ್ಯಾ ತಾನೇ? ನಾನು ಚೆನ್ನಾಗಿ ಓದ್ತಿದ್ದೀನಮ್ಮ. ಸರಿ, ಅದೆಲ್ಲ ಇರ್ಲಿ, ನಮ್ಮ ಲಕ್ಷ್ಮಿ ಎಲ್ಲಿ? ನಾನು ಸ್ಕೂಲ್ ಬಿಟ್ಟು ಬಂದಾಗಿಂದ ನೋಡ್ಲೇ ಇಲ್ಲ. ಹುಲ್ಲು ಮೇಯ್ಲಿಕ್ಕೆ ಹೋಗಿತ್ತು. ಇದೋ ಮಾತಾಡ್ತಿರುವಾಗನೇ ಬಂದ್ಬಿಡ್ತು ನೋಡು. ಏನು ನೀವಿಬ್ರು ನನ್ ಬಗ್ಗೆನೇ ಮಾತಾಡ್ತಿದ್ದೀರಾ? ಹೌದು ಲಕ್ಷ್ಮಿ, ಇವತ್ತೇನು ಇಷ್ಟೊತ್ತಾಗಿ ಬಂದಿದೀಯಾ? ನಿನಗೆ ಗೊತ್ತಲ್ವಾ ಆ ವೆಂಕಟೇಶ್ವರ ಅಂದ್ರೆ ನನಗೆ ಎಷ್ಟು ಭಕ್ತಿ ಅಂತ. ಇವತ್ತು ಶನಿವಾರ ಅಲ್ವಾ, ಅದಕ್ಕೇನೆ ಬರುವ ದಾರಿಯಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಬರ್ತಾ ಇದ್ದೀನಿ. ಯಾವುದೋ ಒಂದು ಜನ್ಮದಲ್ಲಿ ನೀನೇನೋ ಪುಣ್ಯ ಮಾಡಿದ್ಯಾ, ಅದಕ್ಕೇನೆ ಆ ದೇವ್ರ ಮೇಲೆ ನಿನಗೆ ಇಷ್ಟೊಂದು ಭಕ್ತಿ ಇದೆ. ಆದ್ರೆ ಇನ್ ಮುಂದೆ ನೀನು ಹುಲ್ ಮೇಯಕ್ಕೆ ಹೊರಗೋಗ್ಬೇಕಾದ ಅವಶ್ಯಕತೆನೇ ಇಲ್ಲ. ಯಾಕೆ? ಯಾಕಮ್ಮ? ಯಾಕಂದ್ರೆ ಲಕ್ಷ್ಮಿ ಇವಾಗ ಗರ್ಭಿಣಿಯಾಗಿದ್ದಾಳಲ್ಲ, ಅದಕ್ಕೇನೆ ಅಷ್ಟು ದೂರ ಹೋಗಿ ಹುಲ್ಲು ಮೇಯ್ದು ಬರ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೇನೆ ನಾಳೆಯಿಂದ ನಾನೇ ಹೊಲಕ್ಕೆ ಹೋಗಿ ಹುಲ್ ತಗೊಬಂದು ಕೊಡ್ತೀನಿ. ನೀನ್ ಇಲ್ಲೇ ಮೇಯ್ಕೊಂಡು ಆರಾಮಾಗಿ ವಿಶ್ರಾಂತಿ ತಗೋ. ಇದು ಒಳ್ಳೆ ವಿಷಯನೇ. ಇನ್ಮುಂದೆ ನಾನು ಮನೆಯಲ್ಲೇ ಇದ್ದು ನನ್ನ ಆರೋಗ್ಯನೂ ನನ್ನ ಮಗುವ ಆರೋಗ್ಯವನ್ನು ನಾನೇ ನೋಡ್ಕೋತೀನಿ.
ಹಾಗೆ ಆ ದಿನದಿಂದ ಲಕ್ಷ್ಮಿ ಮನೆಯಲ್ಲೇ ಇದ್ದು ವಿಶ್ರಾಂತಿ ತಗೊಳ್ತಾ ಇದ್ಲು. ರಂಗಮ್ಮ ಹೊಲಕ್ಕೆ ಹೋಗಿ ಹುಲ್ಲು ತಗೊಂಡು ಬಂದು ಲಕ್ಷ್ಮಿಗೆ ತಿನ್ನಕ್ಕೆ ಕೊಡ್ತಾ ಇದ್ಲು. ಆ ಊರಲ್ಲಿರುವ ಅರ್ಧಕ್ಕೂ ಜಾಸ್ತಿ ಜನರು ರಂಗಮ್ಮನ ಹತ್ರನೇ ಬಂದು ಹಾಲು ತಗೊಳ್ತಾ ಇದ್ರು. ಯಾಕಂದ್ರೆ ರಂಗಮ್ಮ ಯಾವಾಗ್ಲೂ ಹಾಲಿನಲ್ಲಿ ನೀರನ್ನ ಬೆರೆಸ್ತಾನೆ ಇರ್ಲಿಲ್ಲ. ಆದ್ರಿಂದಾನೇ ಅವಳ ವ್ಯಾಪಾರ ತುಂಬಾ ಚೆನ್ನಾಗಿತ್ತು. ಅವಳ ವ್ಯಾಪಾರದಲ್ಲಿ ಎಲ್ರಿಗೂ ತುಂಬಾನೇ ನಂಬಿಕೆ ಇತ್ತು. ಆದ್ರೆ ಅದೇ ಊರಿನಲ್ಲಿ ಇದ್ದ ಗೌರಮ್ಮನಿಗೆ ಮಾತ್ರ ರಂಗಮ್ಮನ ಬೆಳವಣಿಗೆನ ನೋಡಿ ಹೊಟ್ಟೆ ಕಿಚ್ಚಾಯ್ತು.
ಈ ರಂಗಮ್ಮ ನಾನ್ ಹಾಲಿನ ವ್ಯಾಪಾರ ಆರಂಭಿಸಿ ತುಂಬಾ ದಿನ ಕಳೆದೆ ಅವಳು ಆರಂಭಿಸಿದ್ಲು. ಆದ್ರೆ ಇವಾಗ ಅವಳ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಿದೆ. ಎಲ್ರೂ ಹೋಗಿ ಅವಳ ಜೊತೆನೇ ಹಾಲು ತಗೋತಿದ್ದಾರೆ. ನನ್ ಜೊತೆ ಹಾಲು ತಗೊಳಕ್ ಬರೋರೆಲ್ಲ ಇವಾಗ ತುಂಬಾ ಕಡಿಮೆ ಆಗಿದ್ದಾರೆ. ಇದನ್ನ ಹೀಗೆ ಬಿಟ್ರೆ ಸರಿಯಾಗೋದಿಲ್ಲ. ರಂಗಮ್ಮನಿಗೆ ಇಷ್ಟೊಂದು ಹಾಲು ಹೇಗೆ ಸಿಗುತ್ತೆ ಅಂತ ತಿಳ್ಕೋಬೇಕು.
ಹಾಗೆ ಗೌರಮ್ಮ ರಂಗಮ್ಮನ ಮೇಲೆ ಒಂದು ಕಣ್ಣಿಟ್ಟಿದ್ಲು. ಯಾರೂ ಇಲ್ದೇ ಇರುವ ಸಮಯ ನೋಡಿ ಅವಳು ರಂಗಮ್ಮನ ಮನೆಗೆ ಹೋದ್ಲು.
ಓಹೋ, ಇದೇನಾ ರಂಗಮ್ಮನ್ ಜೊತೆ ಇರೋ ಹಸುಗಳು? ಅರೆ, ಈ ಹಸು ನೋಡ್ಲಿಕ್ಕೆ ತುಂಬಾ ವಿಚಿತ್ರವಾಗಿದೆ.
ಹಾಗಂತ ಗೌರಮ್ಮ ಲಕ್ಷ್ಮೀನ ಗಮನಿಸ್ತಾ ಇದ್ಲು.
ಓಂ ನಮೋ ನಾರಾಯಣ ನಮಃ, ಓಂ ನಮೋ ನಾರಾಯಣ. ಹಾಗೆ ಲಕ್ಷ್ಮಿ ವೆಂಕಟೇಶ್ವರ ಸ್ವಾಮಿಯ ಹೆಸರನ್ನ ಹೇಳ್ಕೊಂಡು ಭಜನೆ ಹಾಡನ್ನ ಹಾಡ್ತಾ ಇತ್ತು. ಅದನ್ನ ನೋಡಿ ಗೌರಮ್ಮ ತುಂಬಾನೇ ಆಶ್ಚರ್ಯಪಟ್ಲು.
ಏನಿದು ಆಶ್ಚರ್ಯ, ಈ ಹಸು ಮಾತಾಡ್ತಿದೆ. ನನ್ನ ಕಣ್ಣನ್ನು ನನ್ನಿಂದನೇ ನಂಬಕ್ಕಾಗ್ತಿಲ್ಲ. ಒಂದ್ ವೇಳೆ ಈ ಗೌರಮ್ಮನವರು ಇಷ್ಟೊಂದು ಚೆನ್ನಾಗಿರ್ಲಿಕ್ಕೆ ಈ ಹಸೇ ಕಾರಣನೋ ಏನೋ. ಹೇಗಾದ್ರೂ ಮಾಡಿ ಈ ಹಸುನ ರಂಗಮ್ಮನ ಜೊತೆಯಿಂದ ಓಡಿಸ್ಬಿಡ್ಬೇಕು. ಆವಾಗ ಇವಳ ವ್ಯಾಪಾರ ಹೇಗ್ ನಡೆಯುತ್ತೆ ನೋಡ್ತೀನಿ.
ಹಾಗೆ ಗೌರಮ್ಮ ಗರ್ಭಿಣಿಯಾಗಿರುವ ಲಕ್ಷ್ಮಿಗೆ ತೊಂದರೆ ಕೊಡ್ಬೇಕು ಅಂತ ಮನಸ್ಸೊಳಗಡೆ ಅಂದ್ಕೊಂಡ್ಲು. ಹೀಗಿರುವಾಗ ಒಂದಿನ ಲಕ್ಷ್ಮಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ಲು.
ನನ್ನ ರಂಗಮ್ಮ ಹುಲ್ನ ತಗೊಬಂದು ನನಗೆ ಕೊಟ್ರೇನು ನನ್ನ ವೆಂಕಟೇಶ್ವರ ಸ್ವಾಮಿನ ಯಾರು ನನ್ನ ಹತ್ರ ಕರ್ಕೊಬರ್ತಾರೆ? ಅದರಿಂದ ನನ್ನ ವೆಂಕಟೇಶ್ವರನನ್ನು ನಾನೇ ತಾನೇ ಹೋಗಿ ನೋಡಬೇಕು. ಅದರಲ್ಲಿವತ್ತು ಶನಿವಾರ ಬೇರೆ. ತುಳಸಿ ಮಾಲೆಯಿಂದ ವೆಂಕಟೇಶ್ವರ ಸ್ವಾಮಿಯನ್ನು ಅಲಂಕಾರ ಮಾಡಿರ್ತಾರೆ. ಅದನ್ನ ನೋಡ್ಲಿಕ್ಕೆ ಎರಡು ಕಣ್ಣು ಸಾಕಾಗಲ್ಲ.
ಹಾಗೆ ಅಂದ್ಕೊಂಡು ಲಕ್ಷ್ಮಿ ನಡ್ಕೊಂಡು ಸ್ವಾಮಿಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಗ ಗೌರಮ್ಮ ಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗ್ತಾ ಇರೋದನ್ನ ಗಮನಿಸಿದ್ಲು.
ಈ ಮಾತಾಡೋ ಹಸು ದೇವಸ್ಥಾನಕ್ಕೆ ಹೋಗ್ತಿದೆ ಅನ್ಸುತ್ತೆ. ಇವತ್ತೇ ಇದಕ್ಕೆ ಕೊನೆ ದಿನ ಆಗಿರ್ಬೇಕು.
ಹಾಗೆ ಗೌರಮ್ಮ ದೇವಸ್ಥಾನದೊಳಗಡೆ ಹೋಗಿ ಅಲ್ಲಿ ಸ್ವಲ್ಪ ಪ್ರಸಾದನ ತಗೊಂಡು ಆ ಪ್ರಸಾದದಲ್ಲಿ ಸ್ವಲ್ಪ ವಿಷವನ್ನು ಬೆರೆಸಿದ್ಲು. ಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದ್ ಕಡೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ಲು. ಆವಾಗ ಗೌರಮ್ಮ ಆ ಪ್ರಸಾದ ತಗೊಂಡು ಲಕ್ಷ್ಮಿ ಹತ್ರ ಬಂದ್ಲು.
ನಿನ್ನ ನೋಡುವಾಗ ತುಂಬಾ ಆಯಾಸದಲ್ಲಿರೋ ರೀತಿ ಕಾಣ್ತಾ ಇದೆ. ತಗೋಮ, ಈ ಪ್ರಸಾದನ ತಿನ್ನು.
ಹಾಗಂತ ಹೇಳಿ ಅವಳು ಲಕ್ಷ್ಮಿಗೆ ಪ್ರಸಾದ ಕೊಡ್ತಾ ಇದ್ಲು. ಆವಾಗ ಕೈಜಾರಿ ಆ ಪ್ರಸಾದ ಕೆಳಗಡೆ ಬಿದ್ದು ಅದು ವೇಸ್ಟ್ ಆಯ್ತು.
ಅಯ್ಯಯ್ಯೋ, ಕೆಳಗ್ ಬಿದ್ಬಿಡ್ತು. ಕೆಳಗೆ ಬಿದ್ದ ಪ್ರಸಾದವನ್ನು ತಿನ್ಬಾರ್ದು. ನೀವು ಬೇಜಾರ್ ಮಾಡಬೇಡಿ, ನಾನೇ ಪೂಜಾರಿ ಹತ್ರ ಹೋಗಿ ನನಗೆ ಬೇಕಾದ ಪ್ರಸಾದನ ಕೇಳಿ ತಗೋಬರ್ತೀನಿ.
ಹಾಗಂತ ಹೇಳಿ ಲಕ್ಷ್ಮಿನೇ ಹೋಗಿ ಪೂಜಾರಿಯ ಹತ್ರ ಕೇಳಿ ಪೂಜಾರಿ ಕೊಟ್ಟ ಪ್ರಸಾದನ ತಿಂದ್ಲು.
ಛೇಛೆ, ವಿಷ ಬೆರೆಸಿರುವ ಪ್ರಸಾದ ಕೆಳಗೆ ವೇಸ್ಟಾಗಿ ಹೋಗ್ಬಿಡ್ತು. ಇವತ್ತು ಏನಾದ್ರೂ ಮಾಡಿ ಈ ಲಕ್ಷ್ಮಿನ ಒಂದ್ ಗತಿ ಕಾಣಿಸ್ಲೇಬೇಕು.
ಹಾಗೆ ಗೌರಮ್ಮ ಇನ್ನೊಂದು ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ಲು. ಹೀಗಿರುವಾಗ ಒಂದಿನ ಲಕ್ಷ್ಮಿಗೆ ತುಂಬಾನೇ ಹಸ್ವಾಗ್ತಾ ಇತ್ತು. ಅವಳು ಜೋರಾಗಿ ಕಿರ್ಚಾಡ್ತಿದ್ಲು.
ತುಂಬಾ ಹಸಿವಾಗ್ತಿದೆ ರಂಗಮ್ಮ, ನನಗೆ ಊಟ ಕೊಡ್ತೀಯಾ ಇಲ್ವಾ? ಇದು ನಿನಗೋಸ್ಕರ ಹುಲ್ನ ತಂದಿದ್ದೀನಿ, ಅದನ್ನ ತಿಂದು ನಿನ್ನ ಹಸಿವನ್ನು ತೀರಿಸ್ಕೋ.
ಇವತ್ತೇನು ನೀನ್ ಬರ್ಲಿಕ್ಕೆ ಇಷ್ಟೊಂದು ಸಮಯ ಆಯ್ತು? ಇವತ್ತು ಎಷ್ಟು ದೂರ ಹೋದ್ರೂ ನಿನಗೆ ಹುಲ್ಲೇ ಸಿಗ್ಲಿಲ್ಲ. ನಮ್ ಪಕ್ಕದ ಮನೆ ಗೌರಮ್ಮ ಇದ್ದಾರಲ್ಲ, ಅವರು ಅವ್ರ ಹಸುವಿಗೆ ಅಂತ ಇಟ್ಟಿದ್ದ ಹುಲ್ನ ನಿನಗೆ ಅಂತ ಸ್ವಲ್ಪ ಕೊಟ್ರು. ಓಹೋ ಹೌದಾ, ಅವರು ತುಂಬಾ ಒಳ್ಳೆಯವರು ಅಂತ ಕಾಣಿಸ್ತದೆ ಅಲ್ವಾ? ಅವತ್ತೂ ನನಗೂ ಕೂಡ ಪ್ರಸಾದನ ತಂದ್ಕೊಟ್ರು.
ಹಾಗೆ ಲಕ್ಷ್ಮಿಗೆ ಗೌರಮ್ಮ ತಿನ್ನೋದಕ್ಕೋಸ್ಕರ ಹುಲ್ಲನ್ನ ಕೊಟ್ಟಿದ್ಲು. ಆದ್ರೆ ಆ ಹುಲ್ಲಿನಲ್ಲಿ ಗೌರಮ್ಮ ಕಬ್ಬಿಣದ ಮೊಳೆಗಳನ್ನ ಇಟ್ಟಿದ್ಲು. ಹಾಗೇನೆ ಗೌರಮ್ಮ ದೂರದಲ್ಲಿ ನಿಂತ್ಕೊಂಡು ಅಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ನೋಡಿದ್ಲು.
ಹೇಗಿದ್ರು ಇವತ್ತು ಆ ಲಕ್ಷ್ಮಿ ಆ ಆಣಿನೆಲ್ಲ ನುಂಗಿ ಸಾಯುತ್ತೆ. ಇವತ್ ನನ್ನೆರಡು ಕಣ್ಣಾರೆ ಅದನ್ನ ನೋಡ್ಬಿಟ್ಟೆ ನಾನು ಇಲ್ಲಿಂದ ಮನೆಗೋಗೋದು.
ಹಾಗೆ ಗೌರಮ್ಮ ಯಾರಿಗೂ ಗೊತ್ತಿಲ್ಲದೆ ಅವರನ್ನ ನೋಡ್ತಾ ಇದ್ಲು. ಆವಾಗ ಲಕ್ಷ್ಮಿ ಅವಳ ಮನಸ್ಸಲ್ಲಿ ದೇವ್ರ ಹತ್ರ ಈ ರೀತಿ ಬೇಡ್ಕೊಂಡ್ಲು.
ಸ್ವಾಮಿ ವೆಂಕಟೇಶ್ವರ, ಈ ಊಟದಿಂದ ನನಗೂ ನನ್ನ ಮಗುವಿಗೂ ಯಾವ ಅಪಾಯ ಬರದಂಗೆ ನೀನೇ ನೋಡ್ಕೋಬೇಕಪ್ಪ.
ಹಾಗಂತ ಬೇಡ್ಕೊಂಡಾಗ ಆ ಹುಲ್ಲಿನಲ್ಲಿ ಇದ್ದ ಮೊಳೆಗಳು ಎಲ್ಲಾನು ಮಾಯವಾಯಿತು. ಆದ್ರಿಂದ ಲಕ್ಷ್ಮಿ ಯಾವುದೇ ಅಪಾಯನೂ ಇಲ್ಲದೆ ಆ ಹುಲ್ಲನ್ನ ತಿಂತಾ ಇದ್ಲು.
ಅರೇ, ಏನಿದು? ಆಣಿನ ತಿಂದ್ರೂ ಕೂಡ ಈ ಹಸುಗೆ ಏನೂ ಆಗಿಲ್ಲ. ಈ ಹಸು ಹತ್ರ ಏನೋ ಶಕ್ತಿ ಇದೆ, ಅದ್ರಿಂದಲೇ ಇದು ಇನ್ನೂ ಸಾಯ್ಲೇ ಇಲ್ಲ.
ಹಾಗೆ ಅನ್ಕೊಂಡು ಗೌರಮ್ಮ ಅಲ್ಲಿಂದ ಹೋಗ್ತಾ ಇದ್ಲು. ಆವಾಗ ಹೋಗೋ ದಾರಿಯಲ್ಲಿ ಮಾಂಸದಂಗಡಿಯವನನ್ನ ನೋಡಿದ್ಲು. ಆವಾಗ ಅವಳಿಗೊಂದು ಯೋಚನೆ ಬಂತು. ತಕ್ಷಣ ಅವಳು ಅವಳ ಹತ್ರನೇ ಈ ರೀತಿ ಮಾತಾಡ್ಕೊಳ್ತಿದ್ಲು.
ಇವನು ಆ ವೀರಯ್ಯ ತಾನೇ ಎಲ್ಲ ಪ್ರಾಣಿಗಳನ್ನ ಕಡ್ದು ಅದನ್ನ ಪ್ಯಾಕ್ ಮಾಡಿ ಹೊರದೇಶಕ್ಕೆ ಕಳ್ಸೋನು. ಇವನ್ ಜೊತೆ ಸ್ವಲ್ಪ ಕೆಲ್ಸ ಇದೆ.
ಹಾಗಂತ ಅನ್ಕೊಂಡು ಅವಳು ಮಾಂಸದಂಗಡಿ ವೀರಯ್ಯನ ಹತ್ರ ಮಾತಾಡಕ್ಕೆ ಹೋದ್ಲು.
ಏನ್ ವೀರಯ್ಯ, ಇವಾಗೆಲ್ಲ ನಿನ್ನ ಈ ಊರ್ ಕಡೆ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ.
ಸ್ವಲ್ಪ ದಿನದಿಂದ ಪಟ್ಟಣಕ್ಕೆ ಹೋಗಿ ಅಲ್ಲೇ ನನ್ನ ಕೆಲಸನ ಮಾಡ್ತಾ ಇದ್ದೀನಿ.
ಇಲ್ ನೋಡು, ನಿನ್ನತ್ರ ಒಂದ್ ಹಸುನ ತೋರಿಸ್ತೀನಿ. ಆ ಹಸುನ ಮಾತ್ರ ನೀನ್ ಕೊಂದುಬಿಟ್ರೆ ನಿನಗೆ ತುಂಬಾ ದುಡ್ಡು ಸಿಗುತ್ತೆ.
ನಾನು ಮಾಡೋ ಕೆಲಸ ಅದೇನೆ. ಸರಿ ಹೇಳಿ, ಎಷ್ಟು ದುಡ್ಡು ಕೊಡ್ತೀರಾ?
ನನ್ ಜೊತೆ 30,000 ಮಾತ್ರ ಇದೆ, ಅದನ್ನ ಮಾತ್ರ ನಿಂಗೆ ಕೊಡಕ್ಕಾಗೋದು.
ಹಾಗಾದರೆ ಹಸುನ ಕೊಂದು ನಿಮಗೆ ಸಹಾಯ ಮಾಡ್ತೀನಿ. ನನಗೆ ಬರಬೇಕಾದ ದುಡ್ಡು ಕರೆಕ್ಟಾಗಿ ಕೊಟ್ಬಿಡಿ.
ಹಾಗೆ ವೀರಯ್ಯ ಲಕ್ಷ್ಮಿನ ಸಾಯಿಸ್ಬೇಕು ಅನ್ನೋದಕ್ಕೋಸ್ಕರ ಪ್ಲಾನ್ ಮಾಡ್ತಾ ಇದ್ದ. ಈ ಕಡೆ ಒಂದಿನ ಗೌರಮ್ಮ ರಂಗಮ್ಮನ ಮನೆಗೆ ಹೋಗಿ ಅಲ್ಲಿದ್ದ ಲಕ್ಷ್ಮಿಯ ಹತ್ತಿರ ಈ ರೀತಿ ಹೇಳಿದ್ಲು.
ಏನ್ ಲಕ್ಷ್ಮಿ, ನೀನಿಲ್ಲಿ ಸಂತೋಷವಾಗಿ ಕೂತ್ಕೊಂಡಿದ್ದೀಯಾ? ಅಲ್ಲಿ ರಂಗಮ್ಮನಿಗೆ ದೊಡ್ಡ ಆಕ್ಸಿಡೆಂಟ್ ಆಗಿದೆ. ನಿನ್ನ ಹೆಸ್ರನ್ನೇ ಹೇಳ್ತಾ ಇದ್ದಾಳೆ. ಬಾ, ಅವಳಿಗೆ ಏನಾಯ್ತು ಅಂತ ನೋಡಿ ಬರೋಣ.
ಹಾಗಂತ ಸುಳ್ಳು ಹೇಳಿ ಲಕ್ಷ್ಮಿನ ಕರ್ಕೊಂಡು ಗೌರಮ್ಮ ಅಡವಿಯ ಒಳಗಡೆ ಬಂದ್ಲು.
ಎಲ್ಲಿ ರಂಗಮ್ಮ? ಎಲ್ಲಿ? ಇವ್ರು ಯಾರು? ಆ ಮಾಂಸ ಕಡಿಯೋನು, ನಿನ್ ಜೀವ ತೆಗಿಲಿಕ್ಕೆ ಅಂತ ನಾನೇ ಕರ್ಕೊಬಂದೆ. ಏನ್ ಹೇಳ್ತಿದ್ದೀರಾ? ಯಾಕೆ ನನ್ನ ಸಾಯಿಸ್ತೀರಾ? ದಯವಿಟ್ಟು ನನ್ನ ಬಿಟ್ಬಿಡಿ. ಆ ನಿನ್ನ ಸುಮ್ನೆ ಬಿಡ್ಲಿಕ್ಕಲ್ಲ ಕರ್ಕೊಬಂದಿದ್ದು, ನಿನ್ನ ಕಡಿಯಕ್ಕೆ. ಏನ್ ವೀರಯ್ಯ, ಸುಮ್ನೆ ನೋಡ್ಕೊಂಡಿದ್ದೀಯಾ? ಕಡ್ದು ತಗೊಂಡೋಗು
ಹಾಗಂತ ಹೇಳಿದ್ಲು. ಹಾಗೆ ಗೌರಮ್ಮ, ವೀರಯ್ಯ ಇಬ್ರು ಲಕ್ಷ್ಮಿನ ಸಾಯಿಸೋ ಪ್ರಯತ್ನ ಮಾಡಿದ್ರು.
ಅಪ್ಪ ವೆಂಕಟೇಶ್ವರ, ದಯವಿಟ್ಟು ನನ್ನ ಕಾಪಾಡು. ನನ್ನ ಹೊಟ್ಟೆಲಿರೋ ನನ್ನ ಮಗುನ ಕಾಪಾಡು. ದಯವಿಟ್ಟು ನನ್ನ ಕಾಪಾಡಪ್ಪ.
ಹಾಗೆ ಲಕ್ಷ್ಮಿ ಬೇಡ್ಕೊಂಡಾಗ ಅವ್ರ ಮುಂದ್ಗಡೆ ವೆಂಕಟೇಶ್ವರ ಬಂದ್ರು.
ತಾಯಿಗೆ ಸಮವಾದ ಹಸುವನ್ನು ಕೊಲ್ಲಲು ನಿಮಗೆ ಹೇಗೆ ಮನಸ್ಸು ಬರುತ್ತೆ?
ಹಾಗಂತ ಹೇಳಿ ಅವರ ವಿಷ್ಣು ಚಕ್ರದಿಂದ ಇಬ್ರು ತಲೆಗಳನ್ನ ಕಡ್ದು ಹಾಕಿದ್ರು. ಹಾಗೆ ಲಕ್ಷ್ಮಿಯನ್ನು ಸ್ವಾಮಿ ಕಾಪಾಡಿದ್ರು.
ಸ್ವಾಮಿ, ನೀವು ನನ್ನ ತಂದೆಗೆ ಸಮಾನ. ನನ್ನನ್ನು ನನ್ನ ಮಗುವನ್ನು ಕಾಪಾಡಿದ್ದಕ್ಕೆ ತುಂಬ ಧನ್ಯವಾದಗಳಪ್ಪ.
ನೀನು ನನ್ನ ಮೇಲೆ ಇಟ್ಟಿರುವ ಭಕ್ತಿಯಿಂದಲೇ ನಾನು ಇಷ್ಟು ದೂರ ಬಂದಿದ್ದು. ನೀನು ತುಂಬ ಒಳ್ಳೆಯವಳು. ನಿನ್ನ ಒಳ್ಳೆತನನೇ ನಿನ್ನ ಕಾಪಾಡಿದೆ. ಇನ್ನು ಮುಂದೆ ಯಾವಾಗಲೂ ನೀನು ಸಂತೋಷವಾಗಿರ್ತೀಯ. ನಿನ್ನ ಮಗುವಿಗೆ ನಿನ್ನ ರೀತಿಯೇ ಎಲ್ಲ ಶಕ್ತಿಗಳು ಇರುತ್ತೆ. ಇನ್ಮುಂದೆ ಆಗೋದೆಲ್ಲ ಒಳ್ಳೆಯದೇ ಆಗುತ್ತೆ.
ಹಾಗೆ ಸ್ವಾಮಿ ಲಕ್ಷ್ಮಿಯನ್ನು ಕಾಪಾಡಿ ಅವಳಿಗೆ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು. ಲಕ್ಷ್ಮಿ ಅಲ್ಲಿಂದ ಮನೆಗೆ ಹೋದ್ಲು. ರಂಗಮ್ಮನ ಹತ್ರ ನಡೆದ ವಿಷಯನ ಹೇಳಿದ್ಲು. ಆ ದಿನದಿಂದ ಲಕ್ಷ್ಮಿನ ರಂಗಮ್ಮ ಇನ್ನೂ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು.